ಸರ್, ಇದು ನೋಡ್ರಿ, ಇಲ್ಲಿ ಕುಮಾರರಾಮನ ಕುಮ್ಮಟದಲ್ಲಿ ಜನವಾಸವಿರ್ತಕ್ಕಂಥ ಇಡೀ ಕುಮ್ಮಟದುರ್ಗದ ಜನತೆಗೆ ಈ ಬಾವಿಯ ನೀರನ್ನ ಬಳಸ್ತಿದ್ರು.
ಮಣ್ಣಿನಲ್ಲಿ ಚಿನ್ನ ಬೆಳೆಯುವ ಜನರೇ ನನ್ನ ದೈವ.
ಕುಮಾರರಾಮ ಕುಮ್ಮಟದಲ್ಲಿ ಅವಾಗಿನ ಜನರಿಗೆ ಇದು ನೀರು ಒದಗಿಸ್ತಕ್ಕಂಥ ಒಂದು ಹಾಲು ಬಾವಿ, ಬಹಳ ಪವಿತ್ರವಾದ ಬಾವಿ.
ಹಾ ರೀ.
ಇವತ್ತಿಲ್ಲಿ ರೈತರಿಗೆ ಬಹಳಷ್ಟು ಅನುಕೂಲ ಆಗಿದೆ ಈ ಬಾವಿಯಿಂದ.
ತಾಯೊಡನೆ ನಿನಗೆ ಶರಣು.
ಒಂದು ವರ್ಷ ಬರಗಾಲ ಬಂದೈತೆ ಅಂದ್ರೆ ಈ ಬಾವಿಯಲ್ಲಿ ನೀರು ಇರುತ್ತೆ. ಇವತ್ತು ಈ ಭಾಗದಲ್ಲಿ ಕುಮಾರರಾಮ ಮತ್ತು ಕಂಪಿಲರಾಯ, ಮುಮ್ಮಡಿ ಸಿಂಗನಾಯಕ ಮತ್ತು ಹಕ್ಕಬುಕ್ಕರ ತಂದೆ ಸಂಗಮ್ಮನನ್ನ ಈ ಭಾಗದ ಜನರು ದೈವ ಸ್ವರೂಪಿಯಾಗಿ ಅವರನ್ನು ಪೂಜೆ ಮಾಡ್ತಾ ಇದ್ದಾರೆ.
ಸೊ ಅದರ ಪ್ರತಿಯಾಗಿ ನಾವು ಈ ಬಾವಿಯನ್ನ ಕಾಣಬಹುದು.
ಎಸ್,
ನಾಡಿನ ಮಂದಿಯ ನಂಬುಗೆಯ ನಾಲ್ಕು ದಿಕ್ಕಲು ರಕ್ಷಿಸುವ ಗಂಡುಗಲಿ.
ಸಿಂಪಲ್ ಆಗಿ ಹೇಳ್ತೀನಿ ಕೇಳೆ ನಮ್ಮೂರ ಭಾಷೆ, ದಿಲ್ಲಿಗೂ ಬೇಕು ನಮ್ಮ ಕನ್ನಡ ಭಾಷೆ.
ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ.
ಇವೇನು ಗುಂಪು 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 ಗಿಡಗಳು ಇದಾವಲ್ಲ ಸುರೇಶ್, ಇವೆಲ್ಲ ಮನೆಗಳು ಇವು.
ಹಾ ರೀ. ಮನೆಗಳೇನ್ರಿ ಅವ?
ಹೌದು, ಕುಮಾರರಾಮನ ಕಾಲದಲ್ಲಿ ಇರ್ತಕ್ಕಂಥ ಮನೆಗಳು ಅವು.
ಈ ಕಂಪ್ಲಿ ಸಾಮ್ರಾಜ್ಯ ಆಡಳಿತದಾಗಿದ್ದಾಗ ಮನೆಗಳ ಜನರು ವಾಸಿಸುವಂತ ವಾಸಸ್ಥಾನ.
ಎಸ್ ಎಸ್ ಎಸ್
ಬಾವಿ.
ಬಾವಿ ನೋಡ್ರಿ ಇದು.
ಸ್ನೇಹಿತರೆ, ನಾವಿವಾಗ ಕಂಪಿಲರಾಯರ ಆಡಳಿತದ ಒಂದು ಬಾವಿಯನ್ನ ನೋಡ್ತಾ ಇದ್ವಿ. ಸೊ ಇದಕ್ಕ ಯಾವ ರೀತಿಯಾಗಿ ನೀರ್ ಬರ್ತಾ ಇತ್ತು, ಇದನ್ನ ನೀರ್ ಯಾವ ರೀತಿಯಾಗಿ ಪೂರೈಕೆ ಮಾಡ್ಕೊಂತಿದ್ರ ಅಂತ ಹೇಳಕ ನಮ್ ಜೊತೆ ಗಂಗಾವತಿಯ ಕುಮ್ಮಟ ದೊರೆ ಆದಂತ ರಾಜೇಶ್ ನಾಯಕ್ ಅವರು ಇದ್ದಾರೆ. ಸೊ ಅವ್ರಿಗೆ ಕೇಳೋಣ ಬರ್ರಿ. ಸರ್, ಈ ಬಾವಿನ ಅಂದ್ರೆ ಯಾಕೆ ಕಟ್ಟಿದ್ರು ಮತ್ತೆ ಅದಕ್ಕಾಗಿ ಕಟ್ಟಿದ್ರು?
ಸರ್, ಇದು ನೋಡ್ರಿ, ಇಲ್ಲಿ ಕುಮಾರರಾಮನ ಕುಮ್ಮಟದಲ್ಲಿ ಜನವಾಸವಿರ್ತಕ್ಕಂಥ ಇಡೀ ಕುಮ್ಮಟದುರ್ಗದ ಜನತೆಗೆ ಈ ಬಾವಿಯ ನೀರನ್ನ ಬಳಸ್ತಿದ್ರು.
ಹಾ.
ಇದಕ್ಕೆ ಹಾಲು ಬಾವಿ ಅಂತ ಹೇಳ್ತಾರೆ. ನೀರು ಕುಡಿದ್ರೆ ಹಾಲಿನ ತರನೇ ಸ್ವೀಟ್ ಇದೆ.
ಓ ಹೌದು, ನೋಡಿದ್ವಿ, ಇವಾಗ ಕುಡಿದು ನೋಡಿದ್ವಿ. ನೀರ್ ಮಾತ್ರ ಇದು ನೀರಂತ ಅನ್ಸೋದೇ ಇಲ್ಲ, ಒಂಥರ ಹಾಲ್ ಅಂತ ಅನ್ಸುತ್ತೆ.
ಇದು ಮೊದಲಿನಿಂದನೂ ಹಾಲು ಬಾವಿ ಅಂದ್ರೆ ಬಹಳ ಪ್ರಸಿದ್ಧಿ ಈ ಭಾಗದ ಜನರಿಗೆ, ರೈತರಿಗೆ ಬಹಳಷ್ಟು ಅನುಕೂಲ ಇದೆ ಇದು.
ಇಲ್ಲಿಂದ ನೀರ್ ಕುಡಿಯಾಕ ಪೂರೈಸ್ತಾ ಇದ್ರು.
ಎಸ್, ಕುಮಾರರಾಮ ಕುಮ್ಮಟದಲ್ಲಿ ಅವಾಗಿನ ಜನರಿಗೆ ಇದು ನೀರು ಒದಗಿಸ್ತಕ್ಕಂಥ ಒಂದು ಹಾಲು ಬಾವಿ, ಬಹಳ ಪವಿತ್ರವಾದ ಬಾವಿ.
ಹಾ ರೀ.
ಇವತ್ತಿಲ್ಲಿ ರೈತರಿಗೆ ಬಹಳಷ್ಟು ಅನುಕೂಲ ಆಗಿದೆ ಈ ಬಾವಿಯಿಂದ ಬೆಳೆ ಬೆಳೀಲಿಕ್ಕೆ.
ಅಂದ್ರೆ ಬೇಸಿಗೆ ಕಾಲದಲ್ಲಿ ನೀರ್ ಇರುತ್ತಾ ಅಥವಾ ಮಳೆಗಾಲದಲ್ಲಿ ಅಷ್ಟೇನಾ?
ಬೇಸಿಗೆ ಕಾಲದಲ್ಲಿ ಇರ್ತೈತೆ, ಮಳೆಗಾಲದಲ್ಲಿ ತುಂಬುತ್ತೆ, ಇನ್ನು ಮೇಲೆ ತುಂಬುತ್ತೆ. ಈಗ ಬೇಸಿಗೆ ಕಾಲದಲ್ಲಿ ನೀರು ಬರ್ತದಲ್ಲ, ಇಲ್ಲಿ ನೀರು ಯಾವಾಗಾನ ಬರ್ಬೋದು.
ಹಾ ರೀ.
ನೀವು ಒಂದ್ ವರ್ಷ ಬರಗಾಲ ಬಂದೈತೆ ಅಂದ್ರೆ ಈ ಬಾವಿಯಲ್ಲಿ ನೀರು ಇರುತ್ತೆ.
ಇದು ರಾಜರ ಕಾಲದಿಂದನೇ ಸ್ಥಾಪನೆ ಆಗಿದ್ದು.
ಹೌದು ಹೌದು. ನಿಮಗೆ ಕಟ್ಟಡ ನೋಡಿದ್ರೆ ಗೊತ್ತಾಗತ್ತೆ, ಈ ಕಟ್ಟಡ ಕಂಪಿಲರಾಯನ ಕಾಲದಲ್ಲಿ ನಿರ್ಮಾಣ ಆಗಿದೆ ಅಂತಂದೇಳಿ ನಮಗೆ ಗೊತ್ತಾಗುತ್ತೆ.
ಹಾ
ಇವತ್ತು ಆನೆಗೊಂದಿಯಲ್ಲಿ ಸಹ ಕೋಟೆ, ಈ ಕುಮ್ಮಟದುರ್ಗದಲ್ಲಿ ಇರ್ತಕ್ಕಂಥ ಕೋಟೆ ಮತ್ತು ಆನೆಗೊಂದಿಯಲ್ಲಿ ಇರ್ತಕ್ಕಂಥ ಕೋಟೆ ಮತ್ತು ರಾಯಚೂರಿನಲ್ಲಿ ಇರ್ತಕ್ಕಂಥ ಕೋಟೆ ಮತ್ತು ಮುದುಗಲ್ಲಲ್ಲಿ ಇರ್ತಕ್ಕಂಥ ಕೋಟೆಯನ್ನು ಪ್ರಪ್ರಥಮ ಬಾರಿಗೆ ಕಂಪಿಲರಾಯ ನಿರ್ಮಾಣ ಮಾಡಿರ್ತಕ್ಕಂಥ ನಮ್ಗೆ ಈ ಸಾಮ್ಯತೆ ನೋಡಿದ್ರೆ ಗೊತ್ತಾಗತ್ತೆ.
ಹಾ ಅಂದ್ರೆ ಈ ಒಂದು ಕೋಟೆ ಒಂದು ಶೈಲಿ ನೋಡಿದಾಗ ಇದನ್ನ ಕಂಪಿಲರಾಯರೇ ನಿರ್ಮಾಣ ಮಾಡಿದ್ದು, ಅವ್ರ ಕಾಲದಲ್ಲಿ ಸ್ಥಾಪನೆ ಮಾಡಿದ್ದು ಅಂತಂದ ನಮ್ಗ ಗೊತ್ತಾಗ್ತೈತಿ.
ಎಸ್, ನೀವು ಆನೆಗೊಂದಿಯಲ್ಲಿ ಆದಿಶಕ್ತಿಯಿಂದ ಬಾವಿ ಇದೆ, ಅಲ್ಲಿ ದೊಡ್ಡ ಬಾವಿ ಇದೆ, ಬಟ್ ಸ್ವಲ್ಪ ಚೇಂಜ್ ಆಗುತ್ತೆ.
ಹಾ ರೀ.
ಬಟ್ ಆದ್ರ ಶೈಲಿ ಮಾತ್ರ ಇದೇ ಶೈಲಿ, ಇದೇ ತರ ಕಲ್ಲುಗಳು.
ಇದೇ ಶೈಲಿಯಲ್ಲಿ ಇಲ್ಲಿ ನೀರ್ನ ದೇವಸ್ಥಾನಕ್ಕೆ ದೇವ್ರಿಗೆ ಪೂಜೆ ಮಾಡಕ್ಕೆ ಉಪಯೋಗಿಸ್ತಿದ್ರ ಅಥವಾ ಜನಸಾಮಾನ್ಯರಿಗೆ ಕುಡಿಯಕ?
ಜನಸಾಮಾನ್ಯರಿಗೆ ಇಲ್ಲಿ ಇರ್ತಕ್ಕಂಥ ಏನು ಜನರಿದಲ್ಲಿ ಕಂಪಿಲರಾಯನ ಸೈನ್ಯ ಠಾಣೆ ಏನಿತ್ತಲ್ಲ, ಆ ಸೈನ್ಯ ಠಾಣದವರಿಗೆ ಉಪಯೋಗ ಆಗ್ತಕ್ಕಂಥ ನೀರು ಇದು.
ಅಂದ್ರೆ ಕಂಪಿಲರಾಯರ ಆಸ್ಥಾನದಲ್ಲಿರುವಂತಹ ಸೈನಿಕರಿಗೆ, ಜನಸಾಮಾನ್ಯರಿಗೆ ಕುಡಿಯಾಕ ಉಪಯೋಗಿಸ್ತಾ ಇದ್ರು ಇಲ್ಲಿ ನೀರ್ನ.
ಹೌದು
ಪ್ರತಿ ಎಲ್ಲ ಇಲ್ಲಿ ಹಳ್ಳಿಯ ಜನವಸತಿ ಇಲ್ಲಿಂದ ನೀರ್ ಹೋಗ್ತೈತೆ.
ಹೌದು ಹೌದು.
ಇದು ಒಂದೇನಾ ಅಥವಾ ಬೇರೆ ಯಾವ್ದು ಇದೆನಾ ಇಲ್ಲಿ?
ಇನ್ನೂ ಒಂದು ಮೇಲೆ ಇದೆ. ಬಟ್ ಕುಮಾರರಾಮನ ಕಾಲದಲ್ಲಿ ಸೇನಾ ನಾಯಕರಿಗೆ ಮತ್ತು ಸೇನಾ ಠಾಣೆದವರಿಗೆ ಇದೇ ಮುಖ್ಯವಾದ ನೀರು ಅವಾಗಿನ ಕಾಲಕ್ಕೆ, ಕುಮಾರರಾಮನ ಕಾಲದಲ್ಲಿ ಮತ್ತು ಕಂಪಿಲರಾಯನ ಕಾಲದಲ್ಲಿ
ಹಾ, ಅವಾಗಿಂದ ಯಾವಾಗ್ಲೂ ಬತ್ತಿಲ್ಲ.
ನೀರು ಬರ್ತದಿಲ್ಲ. ಇದರಲ್ಲಿ ನೀರು ಯಾವಾಗಲೂ ಇರ್ತೈತಿ. ಇವತ್ತು ಈ ಭಾಗದಲ್ಲಿ ಕುಮಾರರಾಮ ಮತ್ತು ಕಂಪಿಲರಾಯ, ಮುಮ್ಮಡಿ ಸಿಂಗನಾಯಕ ಮತ್ತು ಹಕ್ಕಬುಕ್ಕರ ತಂದೆ ಸಂಗಮ್ಮನನ್ನು ಈ ಭಾಗದ ಜನರು ದೈವ ಸ್ವರೂಪಿಯಾಗಿ ಅವರನ್ನು ಪೂಜೆ ಮಾಡ್ತಾ ಇದ್ದಾರೆ.
ಸೊ ಅದರ ಪ್ರತಿಯಾಗಿ ನಾವು ಈ ಬಾವಿಯನ್ನ ಕಾಣಬಹುದು.
ಎಸ್,
ಸುಮಾರು ಎಷ್ಟು ವರ್ಷ ಹಳದಿರ್ಬೋದು ಸರ್ ಇದು ಬಾವಿ?
ಸುಮಾರು 700 ವರ್ಷ
700 ವರ್ಷ. ನೋಡಿ ಸ್ನೇಹಿತರೆ, ನಮ್ಮೂರಲ್ಲೆಲ್ಲ ಒಂದು 10 ವರ್ಷ 12 ವರ್ಷ ಅನ್ನೋದ್ರಾಗ ಬಾವಿ ಬಿದ್ದೋಗ್ಬಿಡ್ತಾವ. ಆದ್ರೆ 700 ವರ್ಷ ಅಂದ್ರೆ ಸಾಮಾನ್ಯವಾದಂತ ಒಂದು ಕಲೆ ಮತ್ತು ಚಾತುರ್ಯತೆ ಅಲ್ಲ. 700 ವರ್ಷ ಅನ್ನೋದು ಎಣಿಕೆಗೆ ಮಾತ್ರ ಸುಲಭ ಆಗಿ ಹೇಳ್ಬೋದು ಬಾಯಿಂದ. ಆದ್ರೆ 700 ವರ್ಷದ ಒಂದು ಕಲೆ ಇವಾಗ್ಲೂ ಕೂಡ ಹಾಗೆ ಇದೆ ಅಂದ್ರೆ ನಾವು ತಿಳ್ಕೊಬೇಕು ಅವ್ರ ಚಾಣಾಕ್ಷತೆ ಎಷ್ಟಿತ್ತಂತ.
ಬತ್ತಿ ಹೋಗ್ತಾ ಇದ್ದೇವೆ. ಅದಕ್ಕೆ ಸಂರಕ್ಷಣೆ ಇಲ್ಲ, ಇದಕ್ಕೂ ಸಹ ಸಂರಕ್ಷಣೆ ಇಲ್ಲ. ಆದ್ರೂ ಸುಮಾರು 700 ವರ್ಷದಿಂದ ಈ ಬಾವಿ ಹೀಗೆ ಇದೆ. ನೀರಿನ ಅಂಶನೂ ಕಡಿಮೆ ಆಗೋದಿಲ್ಲ. ಬಟ್ ಈ ಭೂಮಿಯಲ್ಲಿ ನೀರಿನ ಜಲ ಉತ್ಪತ್ತಿ ಆಗುತ್ತೆ ಅಂತ ನಮ್ಮ ಒಬ್ಬ ಹಿರಿಯ ಸಂಶೋಧಕರು ಇಲ್ಲಿ ಬಂದಾಗ ಹೇಳಿದ್ರು. ಅದು ನೋಡ್ತಾ ಇದ್ರೆ ಸತ್ಯ ಅನ್ಸುತ್ತೆ, ಇದು ಇಲ್ಲಿ ಯಾವಾಗಲೂ ನೀರಿನ ಜಲ ಇರ್ತೈತೆ. ಈ ಬಾವಿ ಎಲ್ಲ ಆರೋಗ್ಯ ದೃಷ್ಟಿಯಿಂದ ಇದು ಬಹಳ ಒಳ್ಳೇದಂತಂದೇಳಿ ನಮ್ಮ ಈ ಭಾಗದ ರೈತರು ಸಹ ಹೇಳ್ತಾರ. ಮತ್ತು ಇಲ್ಲಾರು ಇವತ್ತಿಗೂ ಇವೇ ನೀರನ್ನ ಬಳಸ್ತಾರ. ನೀವು ಯಾವಾಗ್ಲಾದ್ರೂ ಬರ್ಬೋದು. ಬೇಸಿಗೆ ಟೈಮಲ್ಲಿ ಬಂದ್ರೆ ಸಹ ನೀರು ಒಂದ್ ನಮೂನೆ ಐಸಲ್ಲಿ ಇದ್ದಂಗೆ ಇರ್ತವೆ. ಹಾಲು ಕುಡ್ದಷ್ಟೇ ಮನುಷ್ಯನಿಗೆ ಸಂತೋಷ ಆಗತ್ತೆ.
ನೋಡಿ ಸ್ನೇಹಿತರೆ, ಇಲ್ಲಿ ನೀರು ಹಾಲು ಕುಡಿದಂತ ಒಂದು ಅನುಭವ ಕೊಡೋದ್ರಿಂದ ಇದಕ್ಕೆ ಹಾಲ್ಬಾವಿ ಅಂತಂದ ಅವಾಗ್ಲಿಂದನೂ ಕರಿತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ನೀರು ತುಂಬಿದೆ. ಇನ್ನು ಮಳೆಗಾಲ ಸ್ವಲ್ಪ ಮಳೆ ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ತುಂಬಾನೇ ತುಂಬಿರುತ್ತೆ. ಇವಾಗ ಸ್ವಲ್ಪ ಕಡಿಮೆ ಇದೆ ಅಂತಂದ ನಿಮ್ಗೆ ಕಾಣ್ತಾ ಇರ್ಬೋದು ಇಲ್ಲಿ.
ನೋಡ್ರಿ, ಕಟ್ಟಡ ನೋಡ್ರಿ ಎಷ್ಟು ಚೆನ್ನಾಗಿದೆ. ಅವಾಗಿನ ಕಾಲದಲ್ಲಿ ನಿರ್ಮಾಣ ಆಗಿರೋ ಕಟ್ಟಡ ಇವತ್ತಿಗೂ ಸಹ ಏನೇನೋ ಆಗಿಲ್ಲ ಅದಕ್ಕೆ. ನಮ್ಮ ಗಂಗಾವತಿಯಲ್ಲಿ ಕಟ್ಟಿರ್ತಕ್ಕಂಥ ಕಟ್ಟಡ ಇತ್ತೀಚೆಗೆ ಬಹಳ ದಿವಸ ಇರೋದಿಲ್ಲ ಅವು, ಅದಕ್ಕೆ ಆಯುಸ. ಇದು ಸುಮಾರು 700 ವರ್ಷದಿಂದ ನಿರ್ಮಿತವಾದಂತಹ ಹಾಲುಬಾವಿಗೆ ಇವತ್ತಿಗೂ ಸಹ ಈ ಭಾಗದಲ್ಲಿ ಒಂದು ಇದರದೇ ಆದಂತಹ ಒಂದು ಇತಿಹಾಸ ಇದೆ. ಈ ಕಟ್ಟಡ ನೋಡ್ರಿ ಎಷ್ಟು ಚೆನ್ನಾಗಿದೆ ಅನ್ಸ. ಇದು ಕಂಪಿಲರಾಯನ ಕಾಲದ್ದು ಅಂತ ಹೇಳ್ಬೋದು ನಾವು ಇದನ್ನು.
ಚಳಿಗಾಲ, ಮಳೆಗಾಲ, ಗುಡುಗು ಸಿಡಿಲು ಎಲ್ಲವನ್ನ ತಡ್ಕೊಂಡು ಈ ರೀತಿಯಾಗಿ ಏನು ಹಾಳಾಗದೆ ನಿಂತ್ಕೊಂಡಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಹಾಲ್ಬಾವಿಯನ್ನ. ನೆಕ್ಸ್ಟ್ ಒಂದು ಐತಿಹಾಸಿಕ ಸ್ಥಳವನ್ನ ತೋರಿಸ್ತೀವಿ. ನಮ್ ಜೊತೆಗಿದ್ದಾರೆ ರಾಜೇಶ್ ನಾಯಕ್ ದೊರೆ. ಸೊ ಅವ್ರನ್ನ ಕರ್ಕೊಂಡು ಮುಂದೆ ಹೋಗೋಣ.
ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ.